ಹಾಸನ ಜಿಲ್ಲೆ ಹೊಳೆನರಸೀಪುರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಪ್ರತಿಭಟನೆ. ಕಾಂಗ್ರೆಸ್ ಮುಖಂಡ ಬಾಗೂರು ಮಂಜೇಗೌಡ ನೇತೃತ್ವದಲ್ಲಿ ಪ್ರತಿಭಟನೆ. ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ. ಹೊಳೆನರಸೀಪುರ ಪಟ್ಟಣದ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಪ್ರತಿಭಟನೆ. ಪ್ರಜ್ವಲ್ ರೇವಣ್ಣ ಪ್ರತಿಕೃತಿ ದಹಿಸಿ ಆಕ್ರೋಶ. ನೂರಾರು ಕಾರ್ಯಕರ್ತರಿಂದ ಪ್ರತಿಭಟನೆ. ಪ್ರಜ್ವಲ್ ರೇವಣ್ಣ ಬಂಧಿಸುವಂತೆ ಆಗ್ರಹ.
ಕಾಮುಕ ಸಂಸದನಿಗೆ, ಕಾಮುಕ ಸಂಸದನಿಗೆ, ಕಾಮುಕ ಸಂಸದನಿಗೆ, ಹೆಣ್ಣು ಮಕ್ಕಳ ಬಾಳ ಹಾಳು ಮಾಡಿದ ಸಂಸದನಿಗೆ, ಲಜ್ಜೆಗೆಟ್ಟ ಸಂಸದನಿಗೆ, ಲಜ್ಜೆಗೆಟ್ಟ ಸಂಸದನಿಗೆ, ದೇಶ ಬಿಟ್ಟು ಓಡಿ ಹೋದ ಸಂಸದನಿಗೆ, ಕಾಮುಕನ ಬಂಧಿಸಿ, ಕಾಮುಕನ ಬಂಧಿಸಿ, ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ಬಂಧಿಸಿ, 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 ಬಂಧಿಸಿ.
ಹಿಂದಕ್ಕೆ ಬನ್ನಿ ಯಜಮಾನ್ರೆ, ಹಿಂದಕ್ಕೆ ಬನ್ನಿ ಯಜಮಾನ್ರೆ, ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ. ಅಲ್ಲಿಗೆ ಹೋಗಿ, ಅಲ್ಲಿಗೆ ಹೋಗಿ ಕೊಡೋಗಿ, ಅಲ್ಲಿಗೆ ಕೊಡೋಗಿ.